ನೀ ಅಡಿಗೆ ಮಾಡಿ ಹಾಕಿರ್ಬೋದು, ತಂದ್ ಹಾಕಿದೇವ್ ನಾವದೇವ್ ಬುಬ್ನಿ.
ಹಾಕಿವಿ. ಮಾಮ
ನಿನ್ನ ಅವನ ಹೈವೇ ರೋಡಿಗೆ ಹಾಕಿ ಟವರ ಸತೀಶ್ ಬಿಡವನ.
ಏ ನನ್ನ ಮೇಲೆ ಎಷ್ಟು ಹೊಟ್ಟೆ ಉರಿ ಮಾಮ, ನಾ ಏನೋ ಅಂದಿಲ್ಲ ನಿಂಗೆ.
ಏಯ್ ಮಾಮ ಅನ್ಬೇಡವಿ ನೀ.
ಹೋಗ ಅನ್ಸ್ಕೊಲಿಕ್ರ ನಂಗೇನು
ಮೊದಲ ತುಂಬಿದ ಬ್ಯಾರಲಾಗಿ ಅವನ ಅವನ ಯಾರಿಗಾದ್ರಲ್ಲತ್ತ.
ಮಾಮ.
ನಿನ್ನ ಅವನ ಹೈವೇ ರೋಡಿಗೆ ಹಾಕಿ ಟವರ ಸತೀಶ್ ಬಿಡವನ.
ನನ್ನ ಮೇಲೆ ಬಿದ್ರ ಬದುಕ್ತೀರಿ, ನಾನ ನಿಮ್ಮ ಮೇಲೆ ಬಿದ್ರ ಬದುಕುಲ್ ನೀವು.
ಆ ಕರೆಂಟ್ ಹೊಡಸ್ಕೊಳ್ಳೋದು ಚಲೋ ಐತಿ, ನಿನ್ನ ಹೊಡಸ್ಕೊಳ್ಳೋದು ಏನು ಚಲೋ ಇಲ್ಲ. ಮತ್ತ ಕುಣಿಬೇಕು ಗೊತ್ತನ? ಇಲ್ಲಿ ಸುತ್ತಮುತ್ತಲು ದ್ರಾಕ್ಷಿ ತೋಟದನ ಒಟ್ಟು ಟ್ರೇ ಇಲ್ಲೇ ಬರ್ಬೇಕು ನಾಳೆಗೆ ನಿನಗ.
ಮೈಲಾರಿ ಶಟಗೊಂಡ ಕೂತಾನ ಮಗಳ, ಮೈಲಾರಿ ಶಟಗೊಂಡ ಕೂತಾನ ಮಗಳ.
ಅಚ್ಚುಮೆಚ್ಚಿನ ಗಾಯಕ ನಮ್ಮ ಮಹಿಳೆಯರನ್ನು ಬಂದಿದ್ದಾರೆ, ಅವರಿಗೂ ಕೂಡ ಬರಲಿ ಚಪ್ಪಾಳೆ.
Hello hello hello. ಹತ್ತೂರ ದಣಿಯಾದರೇನ, ಸುತ್ತೂರ ದೊರೆಯಾದರೇನ, ಹತ್ತೂರ ದಣಿಯಾದರೇನ, ಸುತ್ತೂರ ದೊರೆಯಾದರೇನ, ಈ ಪ್ರೀತಿ ಅನ್ನೋದು ಎಲ್ಲರಿಗೂ ಒಂದ ಅಲ್ಲೇನ ಗೆಳತಿ, ಒಂದ ಅಲ್ಲೇನ.
ಆಹಾ,
ಹಾಡ ಹಾಡೋರು ಸಾವಿರಾರು ಜನ ಇದ್ರು ಕೂಡ ನಮ್ಮ ಮೈಲಾರಿ ಮಾವನ ಹವನ ಬ್ಯಾರೆನ ಗೆಳತಿ, ಹವನ ಬ್ಯಾರೆ. ಹಂಗ ಉತ್ತರ ಕರ್ನಾಟಕದ trending star ಅನಿಸಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ, ನಮ್ಮ ಗುಂದವಾಲ್ ಗ್ರಾಮದ ಎಲ್ಲ ಅಭಿಮಾನಿಗಳ ಪರವಾಗಿ ತುಂಬ ಹೃದಯದ ಆರ್ಥಿಕ ಸ್ವಾಗತದೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಇದೀಗ ತಾನೇ ಕಾರ್ಯಕ್ರಮ ಚಾರವಾಗಿ ಐತಿ ದೋಸ್ತುಗಳೇ, ಹಬ್ಬ ಮುಂದೈತಿ, ಹೌದಲ್ಲ? ಬರ್ತಾನ ಮಾಮ ಈಗ ಬಂದಲ್ಲ. ಇನ್ಮ್ಯಾಲ ಎಲ್ಲರ ಮನಸ್ಸಿಗೆ ಆನಂದ ಆಗುವಂಗ ಯಾವ್ಯಾವ ಸಮಯದೊಳಗೆ ಹೆಂಗ ಕಾರ್ಯಕ್ರಮ ಕೊಡಬೇಕು, ಇವತ್ತು ಬಹಳ ಚಂದ ಎಲ್ಲರನ್ನ ಕೂಡಿಸಿಕೊಂಡಿರಿ. ನಿಮ್ಮ ಮನಸ್ಸಿಗೆ ಆನಂದ ಆಗುವಂತ ಕಾರ್ಯಕ್ರಮ ಎಲ್ಲರೂ ನೀಡ್ತಾರ. ದಯವಿಟ್ಟು ನಗುವಾಗ ನಗರಿ, ಆನಂದ ಪಡುವಾಗ ಆನಂದ ಪಡ್ರಿ. ಅಭಿಮಾನಿಗಳೇ ನಮ್ಮ ಹೃದಯ ಗುಡಿಯ ದೇವರು. ನಿಮ್ ಬಿಟ್ಟರೆ ನಮ್ದೇನಿಲ್ಲ, ನಿಮ್ಮಿಂದ ನಾವು, ನಮ್ಮಿಂದ ನೀವಲ್ಲ. ನೀವೆಷ್ಟು ಖುಷಿ ಪಡ್ತೀರಿ ಅಷ್ಟನ್ನ ಖುಷಿ ಪಡಿಸ್ತಾನ. ಆನಂದದಿಂದ ಕಾರ್ಯಕ್ರಮ ನಡೆಸಿಕೊಡಮ.
ಕೆಳಗೆ ಬರ್ರಿ.
ಅಲ್ಲ, ನನ್ನ ಮೇಲೆ ಬಿದ್ರ ಉಳಿತಿ, ನನ್ನ ಮೇಲೆ ಬಿದ್ರ ಬದುಕ್ತೀರಿ, ನಾನ ನಿಮ್ಮ ಮೇಲೆ ಬಿದ್ರ ಬದುಕುಲ್ ನೀವು.
ಈಗ ಈಗ ಮ್ಯಾಗ ಪೊಲೀಸ್ ಕಳಿಸೋಣ ಮ್ಯಾಗ ನಿಮ್ಗೆ ಹೇಳ್ಬೇಕಂತ ದಯವಿಟ್ಟು.
ಆ ಕರೆಂಟ್ ಹೊಡಸ್ಕೊಳ್ಳೋದು ಚಲೋ ಐತಿ, ನಿನ್ನ ಹೊಡಸ್ಕೊಳ್ಳೋದು ಏನು ಚಲೋ ಇಲ್ಲ. ಮತ್ತ
ಓಯ್ ಯಾಕ
ಅಣ್ಣ ಭಾಳ ಮಾತಾಡಿರ್ಬೇಕಲ್ಲ, ಭಾಳ ಮಾತಾಡ್ಯಾಳಲ್ಲ, ಮಾತಾಡೀಗ.
ಏನು ಅಂದೆ ಇಲ್ವಾ? ನಮ್ಮ ಹೆಣ್ಮಕ್ಳು ಕೇಳ, ನಾ ಬಾಯಿ ಸತ್ತಕ್ಕಿದೀನಿ ಇಲ್ವ? ಏಯ್ ಎಟ್ಟು ಹೊಟ್ಟೆ ಕಿಚ್ಚದಿರ್ಲಿ, ಹ್ಞೂ ಅನ್ಲಿಲ್ಲ ನೀವು. ಅಲ್ಲಿ ಹೋಗ
ಏ ಬಾಯ್ಲೆ, ಯಾರಿಗಾದ್ರಲ್ಲತ್ತ.
ಮಾಮ.
ನಿನ್ನ ಅವನ ಹೈವೇ ರೋಡಿಗೆ ಹಾಕಿ ಟವರ ಸತೀಶ್ ಬಿಡವನ.
ಏ ನನ್ನ ಮೇಲೆ ಎಷ್ಟು ಹೊಟ್ಟೆ ಉರಿ ಮಾಮ, ನಾ ಏನೋ ಅಂದಿಲ್ಲ ನಿಂಗೆ.
ಏಯ್ ಮಾಮ ಅನ್ಬೇಡವಿ ನೀ.
ಹೋಗ ಅನ್ಸ್ಕೊಲಿಕ್ರ ನಂಗೇನು
ಮೊದಲ ತುಂಬಿದ ಬ್ಯಾರಲಾಗಿ ಅವನ ಅವನ.
ಮಮ್ಮಿ ಅವಮಾನ ಮಾಡತ್ತ ನೋಡು, ನೋಡಲ್ಲಿ ನಮ್ಮವ್ವ.
ಮಮ್ಮಿ ಯಾರು ನಿಮ್ಮವ? ಈ ಚಸ್ಮಾ ಹಾಕೊಂಡಲ್ಲ ಆಕೆ ನಿಮ್ಮವ್ವ?
ಹಾ ಹಾ
ಯಾವ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ?
ಅಯ್ಯೋ
ಗುಂಡ್ಕಲ್ ಬಸವನಿಗೆ ಇದ್ಲ ಏನ?
ಅಯ್ಯೋ
ಮಾತಾಡ್ಬಾ.
ಬೇಡ, ಈಗ ಹಾಡು ಆಮೇಲೆ ಮಾತಾಡ್ತೇನೆ ನಾವು ಅಲ್ಲ.
ಇಲ್ಲ ಬಾ. Thank you so much ಅಣ್ಣ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಇಂಡಿ ತಾಲೂಕಿನ ಗುಂದವನ್ ಗ್ರಾಮದ ಎಲ್ಲ ಹಿರಿಯರಿಗೂ, ಸ್ನೇಹಿತರಿಗೂ, ತಾಯಂದಿರಿಗೂ ಸತತವಾಗಿ ಎರಡನೇ ಬಾರಿ ನಾ ಈ ಒಂದು ಗ್ರಾಮಕ್ಕೆ ಬರ್ತಾ ಇದ್ದೀನಿ ರೀ. ಪ್ರಥಮ ಬಾರಿಗೆ ನಮ್ಮ ಹನುಮಂತನವರ ಹುಟ್ಟೊಬ್ಬ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ರು. ಎರಡನೇ ಸಾರಿ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡ್ರೆ ತಮ್ಮೆಲ್ಲರಿಗೂ ಕೂಡ ನಾ ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಈಗ ಕೇಳಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ,
ಪಾಠ ಕಲಿಸಿಬಿಟ್ಟ ನಿಮಗೆ. ಒಂದಾರ ನೆನಪದವನ ನಿನ್ನಿದ ಮನ್ನಿದ ಮೆಸೇಜ್ ಬಂದದ್ದು.
ಮ್ಯಾಲೆದಿರಿ ನಿಂತ ಕಾರ್ಯಕ್ರಮ ನೋಡ್ರಿ ದಯವಿಟ್ಟು. ಹಾ, ಅಷ್ಟು ಪ್ರೀತಿ ಅಣ್ಣ ಕೆಳಗೆ ಬಂದು ಕೊಡ್ರಿ, ಯಾಕಂದ್ರೆ ಅದ
ಅಲ್ಲ, ನಿಮ್ಮ ಹುಡುಗರಿಗೆ ಹೇಳ, ಅಷ್ಟು ಪ್ರೀತಿ ಇದ್ರ ಸ್ಕ್ಯಾನ್ ಮಾಡನ್.
ಅವ್ರು ಸ್ಕ್ಯಾನ್ ಮಾಡಕ್ ನಿಂತಂದ್ರೆ ನೀ ತಡಿದಿಲ್ಲ. ನೀ ಮೊದಲ ಇಲ್ಲಿ ಕೇಳಿಲ್ಲ, ಯಾವ ಮಂದಿ ಗುರ್ರ ಎಲ್ಲರ ನೀ ಹೆಂಗಾರ ಆಟ ಆಡ, ಇಂಡಿ ತಾಲೂಕಿನ ಮಂದಿ ಕೂಡ ಆಡಬಾಡ ಒಟ್ಟ ನೀ.
ಆ ನಿಮ್ಮ ಆಂಧ್ರ ಅಲ್ಲ, ಆಂಧ್ರ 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 ಇಂಡಿ ತಾಲೂಕ್ ಮಂದಿ ತಿಂಡಿಯಾರಲ್ಲ.
ಇಂಡಿ ಮಂದಿ ಇಂಡಿ ತಾಲೂಕು ಮಂದಿ ನೋಡಿಲ್ಲ. ಅಯ್ಯೋ ಅಣ್ಣ, ಅವಿ ನೀ ಇಲ್ಲಿ ಏನಾರ ಮಾತಾಡಿ ತಿಂಡಿ ಬಗ್ಗೆ ಮಾತಾಡುವೆ ನೀ.
ನಾಪತ್ತೆ ಆದ್ರ ನಿಮ್ಮ ಹುಡುಗರು ಇಲ್ಲಿ ಕರಿ.
ಕಮಿಟಿಯರ್ ಅದಾರಂತೂ ಸುಮ್ಮದಾರ ಅವರು. ಬೇಕಾದ್ರೆ ಕಮಿಟಿಯರ್ನ ಒಂದ್ ತಾಸ ತಗ ಹೋಗಣ್ಣ, ನೀ ಇಲ್ಲಿ ಇರುದ ಇಲ್ಲ ನೀ. ಹೌದಿಲ್ಲ ಅಣ್ಣ? ಬರ್ ನಿಮ್ಮ ಮಂದಿ ಎಲ್ಲಿ ಬಿ ಒಬ್ರು ಕಾಣವಲ್ರಲ್ಲ,
ಅದಾರ ಅಲ್ಲಿ ಅದಾರ ಇಲ್ಲ ಇಲ್ಲ ಅಲ್ಲಿ. ಓಯ್ ಹ್ಮ್ ನಾವಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಯಾರೂ ಇರಲ್ಲ ನೀವು.
ಯಾರು ಹೇಳಿದಾರ? ಏ ಅಣ್ಣ ಲೈಟ್ ಹರಿಸು ಆಡು.
ನಾ ಅಕ್ಕ
ಹಾ, ಈಗ ನಿಮ್ಮ ಮಂದಿ ಕ್ಲಿಯರ್ ಕಾಣ್ತಾರ, ಚಪ್ಪಾಳೆ ಹೊಡಸು.
ಯಾವ ಅದಿರಿಲ್ಲ? ಹಾ ಅದಾರ ನೋಡಲ್ಲ.
ಹಾ, ಚಪ್ಪಾಳೆ ಹೊಡಸು ಸ್ವಾಮ್ಯಾರ.
ಆ ಹೊಡ್ರಿ ಬೇ ಜೋರಾಗಿ. ಎಲ್ಲೇ ಆಧಾರ್ ಕಾರ್ಡ್ ಮಂದಿ. ಆ ಇದು ನಮ್ಮ ಸೌಂಡು.
ನಂಬುದು ಹೆಂಗಿರುತ್ತೆ ಕೇಳಿಗ. ಏ ಅನ್ಗುಡ್ರಿ
ಹಾ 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 ಅಂದ್ರ ನಾವು ಅಡ್ಗೆ ಅಂದ್ರ ನಾವು ಅಡ್ಗೆ ಮಾಡಿ ಹಾಕಿದ್ದ ತಪ್ಪಾತನ?
ಲೈಟ್ ಹಚ್ಚ. ಯಾರ ನೀ ಅಡಿಗೆ ಮಾಡಿ ಹಾಕಿರ್ಬೋದು, ತಂದ್ ಹಾಕಿದೇವ್ ನಾವದೇವು ಬುಬ್ನಿ.
ನಾವು ಹಾಕಿವಿ. ಬೇ ಮಮ್ಮಿ ಬೇ ಯವ್ವ ಹೇಳ್ಬೇ.
ಏಯ್ ಹೊಳ ಮುಳ್ಳ ಯವ್ವ ಅನ್ಬೇಡ ಬಿಡ. ಮೊದಲ ನಿಮ್ಮ ಅವ್ಗ ನಾಲ್ಕು ಕಣ್ಣು ಅದಾವ. ಏ ನಾ ಕೆಳಗೆ ಬರೆಯೋ ಕಾರ್ಯಕ್ರಮ ಬಂದ್ ಮಾಡೋಣ ಆತಾರ ಅವ್ರು. ಒಂದ್ ದಿವ್ಸ ಸಂಬಂಧ ಕಾರ್ಯಕ್ರಮ ಬಂದ್ ಆಗೋದು ಬೇಡ, ದಯವಿಟ್ಟು ಕೆಳಗೆ ಬರೀ ಅಣ್ಣ. ಅಲ್ಲಿ ಕರೆಂಟ್ ಐತಂತ ಯಾಕೆ ಬೇಕ್ರಿ ಅಣ್ಣ? ಹಾ, ಇನ್ನೊಂದು ಗೀತೆ ಸೌಂಡ್ ಸೌಂಡ್ ಬಿಡೋಣ ಹೇಳ್.
ಯಾಕೆ ಕೂತವ್ರು ಹಳ್ಳ ಹೊಡ್ಲಿಕತ್ತೀರಿ?
ಯಾಕೋ ಹುಡುಗರೆ, ಇದು ಕುಂಭ ಮೇಳದ ಜನ ಕೂಡ್ದಂಗೆ ಆಗ್ಯದ, ನಿಮ್ ಕಂಟ್ರೋಲ್ ಆಗಲ್ಲ ರೀ, ನಿಮ್ಗೆ ದಯವಿಟ್ಟು ತಪ್ಪು ತಗೋಬೇಡ್ರಿ.
ಹಲೋ.
ಇದು ನಮ್ಮ ಕಡೆ ಕಡೆ ಕಾರ್ಯಕ್ರಮದ ನಮ್ಮ ಹುಡುಗ ಕುಂಭ ಮೇಳ ಇದ್ದಂಗೆ ಅದ, ದಯವಿಟ್ಟು ಸಂಭಾಳಿಸ್ಕೋರಪ್ಪ. ನಮ್ಮ ಅಕ್ಕಂಗರ್ ಇದ್ದಂಗೆ ಹಾಳು ಹೊಡಿಬೇಡ್ರಿ ದಯವಿಟ್ಟು ಯಾರಿಗೂ. ಹ್ಮ್
ನೋಡ್ರಿ, ನಮ್ಮ ಊರ್ದವ್ರು ಯಾರ
ನೋಡ್ತಮ್ಮ, ಅಚಾನಕ್ ಇದ್ರಾಗ ಯಾವ ಹಾಳು ಹೊಡೆದು ನಮ್ಗೆ ಕಾಣಿಸ್ತಪ್ಪ ಅಂದ್ರೆ ಎಳ್ಕೊಂಬಂದು ಪೊಲೀಸರ ಕೈ ಕೊಟ್ಟು ಬಿಡ್ತೇವೆ, ನಾಳೆ ನಿಮ್ಗೆ ಹೊರಗೆ ಬಿಡ್ಬಿಡಲ್ಲ.
ನೋಡ್ರಿ, ಎಲ್ಲ ಊರು ಇದ್ದಂಗ ನಮ್ಮೂರ ಹೆಸರು ಖರಾಬ್ ಮಾಡಬೇಡ್ರಿ ದಯಮಾಡಿ.
ಹಾ,
ನಮ್ಮ ಊರ್ದವ್ರು ಯಾರು ಕಾರಬಾರ್ ಮಾಡಿದ್ರ ನೋಡ್ರಿ ಮತ್ತ.
ಹಳ್ಳು ಹೊಡಿಬೇಡ್ರಪ್ಪ ದಯವಿಟ್ಟು. ಹಳ್ಳು ಹೊಡಿತಾರೆ ನೋಡಕತ್ತೀವಿ ಇಲ್ಲೇ ಕೂತೀವಿ.
ಇರ್ಲಿ ಅಣ್ಣ, ಇರ್ಲಿ ಇರ್ಲಿ ಇರ್ಲಿ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕವ್ಯಾ. ಎಟ್ಟ ಬರಿಗೆಟ್ಟಿವ ನೀ ಗೊತ್ತಾಗಲಾಗ್ಯದ? ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಬೆಂಕಿ ಲತಾ ಅವರು. ಏ ತಡಿ ಮಾತಾಡ್ಸ್ಬೇಕು ನಾ. ಅಣ್ಣ ಚಪ್ಪಾಳೆ ಹೊಡ್ರಿ, ಡ್ಯಾನ್ಸ್ ಏ ಬ್ಯಾಡ ಅಂತ ಹೋಗು. ಡ್ಯಾನ್ಸ್ ಬೇಕಾ ಬೇಡ? ಬೇಕಾ? ಮತ್ತೆ ಬಿಟ್ರೇನಪ್ಪ ಕರೆಸಿರಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹ್ಯಾಂಗ ಕುಣಿಬೇಕು ಗೊತ್ತನ? ಇಲ್ಲಿ ಸುತ್ತಮುತ್ತಲು ದ್ರಾಕ್ಷಿ ತೋಟದನ ಒಟ್ಟು ಟ್ರೇ ಇಲ್ಲೇ ಬರ್ಬೇಕು ನಾಳೆಗೆ ನಿನಗೆ. ಹಂಗ ಕತ್ತರಿಸಿ ಕುಣಿಬೇಕು. ಅಣ್ಣ ನೀವು ಮ್ಯಾಕ್ ಕಿಟಕಿ ಮ್ಯಾಗ ಕೂತಾರ ಬಿದ್ದಿಗಿದ್ರಿಪ್ಪ. ಹಾ okay sound.
Hello hello okay, ಈಗ ಗೋಕಾಕಿಂದ ನಮ್ಮ ಬೆಂಕಿ ಲತಾ ಅವರು ಆಗಮಿಸಿದ್ದಾರೆ. ಸೊ ಅವರಿಂದ ಒಂದು ಗೀತೆ ಡ್ಯಾನ್ಸ್ ಇರುತ್ತೆ, ನೋಡಿ ಆನಂದಿಸಿ.
ಹಲೋ.
ಯಾಕಣ? Hello hello.
Hello hello, ದಯವಿಟ್ಟು ಸ್ವಲ್ಪ ಪ್ರೇಕ್ಷಕ ಅಭಿಮಾನಿಗಳ ಸಹಕಾರ ಮಾಡಬೇಕು. ಏನೋ ಒಂದು ತೊಂದರೆ ಹಾಕಿರ್ತದ. ದೀಪಾವಳಿ ಹಬ್ಬದೊಳಗ ಸಾವಿರಾರು ದೀಪ ಹಚ್ಚಿದ್ರು ಕೂಡ, ದೀಪಾವಳಿ ಹಬ್ಬದೊಳಗ ಸಾವಿರಾರು ದೀಪ ಹಚ್ಚಿದ್ರು ಕೂಡ, ಏ ಮಾವ ಏನ್ ನೋಡಕತ್ತೀಯೋ? ಈ ನನ್ನ ಮಗಳು ನೋಡಕತ್ತೇನ ನೆವ ತಡಿ ಐತಿ ನಿನ್ನ ಹಬ್ಬ ಹೆಂಗದಲ್ಲ ನೋಡ್ ನನ್ನ ಮಗಳ. ಆಹಾ.
ಶುರು ಮಾಡಮೇನ್ರಿ ನಾವು ಈಗ. ಬಂದರೆ ಬರ್ರಿ, ಇಲ್ಲ ಹೋದರೆ ಹೋರಿ. ಹಕ್ಕ ಹಕ್ಕ ಜಾಡ್ಸ ಜಾಡ್ಸ ಒಳ್ಳೆ ಜಾಡ್ಸಿದ್ರಿ ನೋಡ್ರಿ. ಮೂರು ಮಂದಿ ತಿರುವಾಡಿ ಅಲ್ಲಿ ನಮ್ಮ ವಿಷ್ಣುಗಾಗಿ ಮಾಡ್ತೀರಿ ಅಂತ ಮಾಡಿದ್ದೇನ್ರಿ. ಆದ್ರೂ ತುಸು ಉಳಿಸಿರಿ ಹೇಳ್ರಿ. ಇನ್ನು ಮುಂದೆ ನಾವು ಶುರು ಮಾಡನ್ರಿ. ವಿಷ್ಣು ಜಾಡ್ಸಾಗ ಎಲ್ಲರೇ ತಿವುದ್ರೇನೋ ತಮ್ಮ, ನಿನಗೇನಾಗಿರ್ಲಿಲ್ಲ. ಇಬ್ಬರು ನಡುವು ಸಿಕ್ಕು ಒದ್ದಾಡಿ ಅನ ಮತ್ತ ಅಕಸ್
ಏನಾಗಿಲ್ಲ ಅಣ್ಣ, ಇನ್ನ ಪಿಕ್ಚರ್ ಅಭಿ ಬಾಕಿ ಅಣ್ಣ. ಇನ್ನ ನಾನು ಡಾನ್ಸ್ನ ಪೂರ್ತಿಯಾಗಿ ಮಾಡಿಲ್ಲ ಅಣ್ಣ, ಇನ್ನ ನೆಕ್ಸ್ಟ್ ಐತ್ ನೋಡ್ರಿ ಅಣ್ಣ.
ಮಾಡಿಲ್ಲ ಅಂದ್ರೆ ನೀವು ಎಲ್ಲರೂ ಹೋದ್ ಬಳಕ ಶುರು ಮಾಡ್ತೀರೇನ್ರಿ?
ಜಸ್ಟ್ ಏ ಏನಿಲ್ಲ, ಮಂದ್ಯಾಗ ಮಾಡುಮ್ರಿ.
ಮಂದ್ಯಾಗ ಮಾಡ್ತೀರಿಲ್ರಿ? ದೌಡ್ ಮಾಡ್ರಿ, ಯಾಕಂದ್ರ ನಮ್ಮ ಆಯಿಗೆ ತಡ್ಕೊಳ್ಳೋದಾಗಲ್ರಿ.
ಇಲ್ಲ,
ಹಾ ಬರ್ರಿ, ಒಳ್ಳೆ ಶುರು ಮಾಡನ್ರಿ.
ಓಕೆ, ಮತ್ತೊಂದು ಹಿಂದಿ ಗೀತೆಗೆ
ದೀಪ ಹಚ್ಚಿದ್ರು ಕೂಡ, ದೀಪಾವಳಿ ಹಬ್ಬದೊಳಗ ಸಾವಿರಾರು ದೀಪ ಹಚ್ಚಿದ್ರು ಕೂಡ ದೇವರು ಮುಂದಿರೋ ನಂದಾ ದೀಪನೇ ಬೇರೆನೋ ಗೆಳೆಯ, ನಂದಾ ದೀಪನೇ ಬೇರೆ. ಹಂಗ ನಮ್ಮೂರ ಗುಂದುವಾನ ಜಾತ್ರೆ ಒಳಗ ಸಾವಿರಾರು ಹುಡುಗಿಯರು ಅಡ್ಡಾಡಿದ್ರು ಕೂಡ, ಗುಂದುವಾನ ಜಾತ್ರೆ ಒಳಗ ಸಾವಿರಾರು ಹುಡುಗಿಯರು ಅಡ್ಡಾಡಿದ್ರು ಕೂಡ ಮನಸ್ಸಿನಾಗಿಟ್ಟುಕೊಂಡು ಮದ್ವಿ ಮಾಡ್ಕೊಳ್ಳೋ ಮಾವನ ಮಗಳ ಬ್ಯಾರೇನೋ ಗೆಳೆಯ, ಮಗಳನೇ ಬ್ಯಾರೆ. ಹಂಗ ವೇದಿಕೆ ಮೇಲೆ ಹತ್ತು ಜನ ಇದ್ರು ಕೂಡ ನಿಮ್ಮ ಮನಸ್ಸಿನಾಗ ನಟ್ಟಿರೋರೇ ಬ್ಯಾರೆ. ಬರ್ತಾರ ತಡಿ. ಆಸೆ ನಿರೀಕ್ಷೆಯಂತೆ trending star ಮ್ಯೂಸಿಕ್ ಮೈಲಾರಿಯವರ ಕಡೆಯಿಂದ ಒಂದು ಗೀತೆಯನ್ನ ಇಷ್ಟಪಡ್ಲಕತ್ತಾರೆ ಈ ಕಡೆ ನಮ್ಮ ಗೆಳೆಯರು. ಹಾ ಹಾ ಕುಡುಕ ಕುಡುಕ ಅಂತ ಹೇಳಿ ಕರಿಬೇಡ ನನ್ನ. ಹೌದಾ ದೋಸ್ತುಗಳೇ? ಹೌದಲ್ಲ? ಇರ್ಲಿ ಇರ್ಲಿ, ಆ ಹಾಡನ್ನು ಕೂಡ ಮುಂದೆ ಹಾಡ್ತಾರ. ಈಗ ನಮ್ಮ ಅದ್ಭುತವಾದ ಕಲಾವಿದರಾಗಿರ್ತಕ್ಕಂಥ
ಹೌದು,
ಪಲ್ಲವಿ ಅಕ್ಕ ಮತ್ತು ಹಾ ಯವ್ವ ಮೈಲಾರಿ ಶಾಟಗೊಂಡು ಕೂತಾನ ಮಗಳ
ಯಾರ ಜೋಡಿ?
ನಮ್ಮ ಇಬ್ಬರು ಕೂಡಿ.
ಅವ್ರ ಹುಡುಗರು ಅದಾರ ಹುರುಪ್ ಎಬ್ಸಕ್, ನಮ್ಗೆ ಅದಕ್ಕ.
ಹಾ ಹಾ ರೂಪಾಯಿ ಬಸಾಕ ಅವ್ರ ಹುಡುಗರು ಅದಾವ, ಅವ್ರಿಗೆ ಮಿಕ್ಕದ್ರ ನಾ ದಿನ ಸುಮ್ಮರಿ ಅವನ್ ಏನ್ ಚಿಂತೆ ಮಾಡಕ್ ಹೋಗ್ಬೇಡಿ ಇವತ್ತು.
ಹ್ಮ್ ಹಾ ಒಟ್ಟ ಅನ್ಸಲ್ಲ ಬಾನ. ಸೌಂಡ್ ಬಿಡಪ್ಪ.
ಧನ್ಯವಾದಗಳು. ಇದುವರೆಗೂ ಕೂಡ ಒಂದು ಅದ್ಭುತವಾದ ಗೀತೆಯನ್ನ ಡಾನ್ಸ್ ಮಾಡಿರ್ತಕ್ಕಂಥ ನಮ್ಮ ಕಲಾ ತಂಡದ
ಹಂಗ ಅವಿ.
ಓಕೆ, ಈಗ
ಹೆಮ್ಮೆ ಕಲಾವಿದರಿಗೆ. ಸೂರನಾಗು ಕಟುಕನಾಗಬೇಡ, ದಾನಿಯಾಗು ದರಿದ್ರನಾಗಬೇಡ. ಸೂರನಾಗು ಕಟುಕನಾಗಬೇಡ, ದಾನಿಯಾಗು ದರಿದ್ರನಾಗಬೇಡ. ಭಕ್ತಿಯಲ್ಲಿ ಬಸವಣ್ಣನಾಗು, ಶಕ್ತಿಯಲ್ಲಿ ಹನುಮಂತನಾಗು, ಬಲದಲ್ಲಿ ಭೀಮನಾಗು, ಛಲದಲ್ಲಿ ರಾಮನಾಗು, ಏನಾದರಾಗು ಎಂತಾದರಾಗು, ಶಾಂತಿಯಲ್ಲಿ ಗಾಂಧಿ ತಾತನಾಗು, ನಿಷ್ಠೆಯಲ್ಲಿ ಯೇಸು ಕ್ರಿಸ್ತನಾಗು, ಏನಾದರಾಗು ಎಂತಾದರಾಗು, ಮೊದಲು ನಮ್ಮ ಕನ್ನಡದ ಕಲಾ ತಂಡದ ಪ್ರೀತಿಯ ಹೆಮ್ಮೆಯ ಅಭಿಮಾನಿ ನೀನಾಗು ಗೆಳೆಯ, ಅಭಿಮಾನಿ ನೀನಾಗು.
ಇಲ್ಲಿ ಬರ್ರಿ ಬಾಣ. ಕ್ಯಾ ಬಾತ್ ಹೇ ಅಣ್ಣ, ಸೂಪರ್.
ಆಹಾ ಸೂಪರ್ ಯವ್ವ.
ಹಾ ಅಣ್ಣ.
ಯಾರು ಬರ್ತಾರಪ್ಪ?
ಓಕೆ, ಈಗ ನಮ್ಮ ತಂಡದ ನೃತ್ಯಗಾರ್ತಿ ನಮ್ಮ ಬೆಂಕಿ ಲತಾ ಅವರು ಒಂದು ಗೀತೆಯನ್ನು ತರ್ತಾ ಇದ್ದಾರೆ.
ಹಾ ಹಾ
ಏ ಬರ್ರಿ ಬರ್ರಿ,
ಒಂದ್ ಅದ್ಭುತ
ಈಗ ಯಾರು ಬರ್ತೀರಿ ನೋಡಿ, ಅವ್ರಿಗೊಂದು ಲಾಡು ಒಂದು ಬಾಯ ಬೀಳ್ತೈತಿ, ಬರ್ರಿ ಇಲ್ಲಿ.
ದೋಸ್ತುಗಳ ಯಾರು ಬರ್ತೀರಿ? ಎರಡ್ರಾಗ ಒಂದು ಆಫರ್.
ಆ, ಅಣ್ಣ ಅವ ಬರ್ತಾರಂತ ನೋಡ್ಗ.
ಹಾ ಹಾ ಬರ್ರಿ. ಇವು ಸಣ್ಣ ಇವು ಕೂಸುಗಳು, ಇವು ಬಿಟ್ರೆ ನೋಡಿ.
ಏ ಬಾಳ್ ಬಾಳ್ ಸಣ್ಣ ಇವಾಗ ಹುಟ್ಟ್ಯಾವ.
ಹಾ ಹಾ ಈಗ ಹುಟ್ಟೆ ಇವು.
ಹಾ ಹೌದು.
ಹಾ ಹಾ
ಯಾಕಣ್ಣ ಜಬರ್ದಸ್ತ್ ಬಂದ ಅಣ್ಣ.
ಬರ್ರಿ ಸರ. ಏನ್ ಕಟಿಂಗ, ಏನ್ ಸುದ್ದಿ?
ಏ ಅಣ್ಣ ಸ್ಟೈಲ್ ಐತೆ ನಮ್ಮ ತಮ್ಮ ಸ್ಟೈಲ್.
ಹಾ ಚಲೋ ಅದೇವ ಸ್ಟೈಲ್.
ಹೌದು. ಐ ನೋಡಲ್ಲ ಪ್ಯಾಂಟ್
ಮೊದಲು ನಮ್ಮ ಕಟಕರು ಕುರಿ ಮರಿ ಗಡಬ ಹಾಕ್ತಿದ್ರಿ ಹಿಂಗ.
ಓ
ಹಾ, ಇವಕ್ಕೆ ಯಾವಾಗ ಗಡಬ ಹಾಕಿ ಎಲ್ಲಿ ಹೋಯ್ತಾರ ಗೊತ್ತಿಲ್ಲ ಶಿವನ.
ಪ್ಯಾಷನ್ ಅದು ಪ್ಯಾಷನ್.
ಪ್ಯಾಸನ್ ಪ್ಯಾಸನ್ ಅಂತೇಳಿ ಅರ್ಧ ಮರ್ಧ ತಲೆ ಬೋಳಿಸ್ಕೊಂಡ ಚಲೋ ಮಾಡಿರಿ, ಶುರು ಮಾಡ್ರಿ.
ರೆಡಿ. Crazy boy.